ನಿಲ್ಲುವಂತ ಈ ಅವಕಾಶವನ್ನು ಮಾಡಿಕೊಟ್ಟಂತ ಸಿ ಒ ಸಾಹೇಬರಿಗೆ ನನ್ನ ನಮನಗಳನ್ನ ಹಾಗೂ ಅಧಿಕಾರಿ ಎಲ್ಲ ವರ್ಗದವರಿಗೆ, ನನ್ನ ಜಿಲ್ಲಾ ಗುರುವೃಂದಕ್ಕೆ, ಸಹೋದರ ಸಹೋದರಿಯರಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತ ಆ, ಜಿಲ್ಲಾ ಪಂಚಾಯತ್ ಬಾಗಲಕೋಟ್ ಸಿ ಒ ಸಾಹೇಬರಾದಂತ ವಿ- ವಿಕಾಸ್ ಕಿ- ಸುರಪ ಸಾಹೇಬ್ರವರಿಗೆ ನನ್ನ ನಮನಗಳನ್ನ ವಿಶೇಷವಾಗಿ ಸಲ್ಲಿಸ್ತೀನಿ ನಾ. ಯಾಕಂದ್ರೆ ಇಲ್ಲಿ ಬಂದು ನಿಲ್ಲೋ ಕಾರಣ ಅವರು ಬಡ ಕುಟುಂಬದಿಂದ ಬಂದ ನನ್ನನ್ನ ಮುಂದಿನ ಉನ್ನತ ಅಭ್ಯಾಸಕ್ಕೆ ನನ್ನನ್ನ ಕರೆದೊಯ್ತೀನಿ ಅಂದಾರ. ಇಂಥ ಎಷ್ಟೋ ಪ್ರತಿಭೆಗಳು ಒಂದೊಂದು ಮೂಲೆಯಲ್ಲಿ ಅದಾವ. ಅವನ್ನ ಅರಳಿಸಕ್ಕೆ ಈ ಮನ್ವಂತರವನ್ನ ಸೃಷ್ಟಿ ಮಾಡ್ಯಾರ. ಈ ಮನ್ವಂತರ ಕಾರ್ಯಕ್ರಮ ನನ್ನ ಜೀವನದಲ್ಲಿ ಮಹತ್ವಪೂರ್ಣವಾದ ಘಟಕವಾಗೈತಿ. ನನ್ನ ಗುರುವೃಂದವು ನನ್ನ ಸಹಕ ಈ ಕಾರ್ಯಕ್ರಮಕ್ಕೆ ನನ್ನ ಸಹಕಾರ ನೀಡೈತಿ. ಮತ್ತು ಎಲ್ಲ ಈ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವ್ರ ಮುಂದೆ ನಾ ಹೀಗ್ ಮಾತಾಡಕತ್ತೀನಿ ಅಂದ್ರೆ ನನ್ನ ಆ, ಅದೃಷ್ಟ. ಇದು ಯಾರಿಗ್ ಸಿಗ್ತದೋ ಯಾರಿಗಿಲ್ಲೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ನಾನು ನಿ- ಇಲ್ಲಿ ಮುಂದೆ ನಿಮ್ ಮುಂದೆ ನಿಂತು ಮಾತಾಡಕುಂತೀನಿ ಅಂದ್ರೆ ನಾನ ಅದೃಷ್ಟಶಾಲಿ ಅಂತ ಹೇಳಕ್ ಬಯಸ್ತೀನಿ. ಶಿವರಾಮ್ ಕಾರಂತವರ ಕೃತಿಯನ್ನ ಯಾರು ವಿಮರ್ಶಿಸಲು ಸಾಧ್ಯವಿಲ್ಲ. ಆಡು ಮುತ್ತಲು ಸೊಪ್ಪಿಲ್ಲ, ಕಾರಂತರು ರಚಿಸದ ಸಾಹಿತ್ಯವಿಲ್ಲ. ದಲಿತ ಬಂಡಾಯ, ಸಾಮಾಜಿಕ ಸೇವೆ, ರಾಜಕೀಯ, ಚಿತ್ರರಂಗ, ಅನೇಕ ಅನೇಕ ಸ- ಸಮಾಜ ಸೇವೆಯಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ತೊಂಬತ್ತನೇ ವಯಸ್ಸಿನಲ್ಲಿ ಭರತನಾಟ್ಯ ಮಾಡಿದಾರ. ಅದಕ್ಕ ದಾರ್ಶನಿಕರು ಹೇಳ್ತಾರ, ತೊಂಬತ್ತರ ಮ- ತೊಂಬತ್ತರ ಯುವಕ ಹತ್ತೊಂಬತ್ತರ ಮುದುಕ ಅಂತ ಹೇಳ್ತಾರ. ನಾವು ತೊಂಬತ್ ಹತ್ತೊಂಬತ್ತರ ವಯಸ್ಸಿನವರಾಗಿ ಹೇಗೇಗೋ ನಡೀತಿರ್ತೀವಿ, ಆಕ್ಟಿವ್ ಆಗಿರೋದಿಲ್ಲ. ಆದ್ರ ಅವರು ತೊಂಬತ್ತನೇ ವಯಸ್ಸಿನಲ್ಲಿ ಭರತನಾಟ್ಯ ಮಾಡ್ಯಾರ ಅಂದ್ರ ಅವ್ರ ಸಾಧನೆಯನ್ನ ಮೆಚ್ಚಬೇಕಾದ್ದು. ಈ ಮನ್ವಂತರ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ತಿಂಗಳಿಗೆ ಒಂದು ವಾರ ಮಾಡಿದ್ರು. ಇದರಲ್ಲಿ ನಮ್ಮ ಶಾಲೆಯ ಎಲ್ಲ ನಮ್ಮ ಮುಖ್ಯೋಪಾಧ್ಯಾಯರು, ನಮ್ಮ ಚಿತ್ರಗಿ ಸರ್, ಪಲ್ಯ ಗುರುಗಳು ಬಹಳ ಸಹಕಾರ ಮಾಡಿದ್ರು. ಇದರಿಂದ ನಮ್ಮ ಶಾ ನಾನಂತಲ್ಲ, ಎಷ್ಟೋ ಪ್ರತಿಭೆಗಳು ಇದರಿಂದ ಹೊರಹೊಮ್ಮೆವು. ಆ, ತಮ್ಮ ಓದಿನಲ್ಲಿ ಈ ಹವ್ಯಾಸವನ್ನ ಮೂಡಿಸ್ಕೊಂಡಾರ. ನಮಗ ಓದು ಪಠ್ಯ ಪುಸ್ತಕದ ಹುಳ ಆಗಿದ್ವಿ, ಆದ್ರೆ ನಮ್ಗೆ ಈ ಕಾದಂಬರಿಯ ರುಚಿಯನ್ನ ಹಚ್ಚಿಸ್ಯಾರ. ಆ ಕಾದಂಬರಿಯನ್ನ ನಾವು ಮನೆಯಲ್ಲಿ ಓದಾಕ ಕೊಟ್ಟಿದ್ರಲ್ಲ, ಅವಾಗ ಅರ್ಧಕ್ಕೆ ನಿಲ್ಸಕ್ ಮನ್ಸ ಬರ್ತಿದ್ದಿಲ್ಲ. ಮುಂದ ಏನಾಕೈತೋ ಏನಾಕೈತೋ, ನಮಗ್ ಊಟದ ಅರಿವು ಸಮಯಕ್ಕೆ ಇರ್ಲಾರ್ದಂಗ ಅಷ್ಟು ಹುಚ್ಚು ಹಿಡ್ಸೈತಿ ಕಾದಂಬರಿ. ನಮಗ ಇದರ ಮನ್ವಂತರಕ್ಕಿಂತ ಮುಂಚೆ ಈ, ಆ, ಈ ಕಾದಂಬರಿ ಪುಸ್ತಕ ಇದನ್ನ ಯಾವ ನಾವು ಓದಿದ್ದಿಲ್ಲ. ಆದ್ರೆ ಈಗ ಕಾರ್ಮಿಕ ಯುಗ ಪುರುಷ ಹಾನಗಲ್ ಶಿವಯೋಗಿಗಳ ಪುಸ್ತಕ ಓದಿದ್ವಿ. ಹಾಗೆ ಎಲ್ಲ ಪುಸ್ತಕಗಳು ಒಂದೊಂದು ಮಾಹಿತಿಯನ್ನ ಕೊಡ್ತಾವು, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.